ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ, ಸೊ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಈ ಒಂದು ಸುದ್ದಿ ಕೇಳಿ ಅಥವಾ ನೋಡಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮನೆ ಒಳಗಡೆಗೆ ಎಂಟರ್ ಆಗಿದ್ದಾರೆ. ಸೊ ಇವಾಗ ಒಂದು ಎರಡು ಮೂರು ದಿವಸದಿಂದ ಅವರು ಹಾಸ್ಪಿಟಲೈಸ್ ಆಗಿದ್ರು, ಅಬ್ಸರ್ವೇಷನ್ ಇದ್ರು. ಜೊತೆಗೆ ಅಂದರೆ ಮತ್ತೆ ಮನೆಗೆ ಬರ್ತಾರಲ್ಲ ಅಂತ ಸುಮಾರು ಜನಕ್ಕೆ ಡೌಟ್ ಇತ್ತು, ನನಗೂ ಕೂಡ ಇತ್ತು ಅದು. ಸೊ ಬಟ್ ಆದರೆ ಒಂದು ಅಬ್ಸರ್ವೇಷನ್ ಎಲ್ಲ ಕಂಪ್ಲೀಟ್ ಆಗಿ ಇವಾಗ ಆರಾಮಾಗಿ ಮನೆ ಒಳಗಡೆ ಬಂದಿದ್ದಾರೆ. ಖಂಡಿತವಾಗ್ಲೂ ಸ್ವಲ್ಪ ಸುಸ್ತಾಗಿದ್ದಾರೆ, ಇದ್ದೇ ಇರುತ್ತೆ. ಯಾಕಂತಂದರೆ ಅಷ್ಟೊಂದು ವಾಮಿಟಿಂಗು, ಲೂಸ್ ಮೋಷನ್ ಎಲ್ಲ ಆಗಿದಾದ್ಮೇಲೆ ಸ್ವಲ್ಪ ಸುಸ್ತಾಗಿದ್ದಾರೆ. ಸೊ ಅಲ್ಲಿ ಮೇ ಬಿ ನಿನ್ನೆ ರಾತ್ರಿ ಎಂಟರ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ಗಾರ್ಡನಲ್ಲಿ ಎಲ್ಲರೂ ಮಾತಾಡ್ಕೊಂಡು ಕೂತ್ಕೊಂಡಿರೋ ಟೈಮಲ್ಲಿ ಆ ಒಂದು ಗೇಟಿಂದ ಮನೆ ಒಳಗಡೆ ಬರ್ತಿದ್ದಾರೆ. ಸೊ ಅಲ್ಲಿ ಬಂದ ತಕ್ಷಣವೇ ನಿಮ್ಗೆ ಗೊತ್ತಿರೋಂಗೆ ನೋಡಿರ್ತೀರಾ, ನಮೃತ ಮತ್ತು ಸಂಗೀತ ಅವ್ರು ಫಸ್ಟ್ ಅಲ್ಲಿ ಓಡೋಗಿರ್ತಾರೆ. ಫಸ್ಟ್ ನಮೃತ ಹೋಗಿ ಸೊ ಹಗ್ ಮಾಡಿ ಚೆನ್ನಾಗಿದೆ ಹಾಗೆ ಹೀಗೆಲ್ಲ ಕೇಳ್ತಾರೆ. ಆಮೇಲೆ ಸಂಗೀತ ಅವ್ರು ಮಿಸ್ ಮಿಸ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರು. ಬಟ್ ಆದರೆ ಸಂಗೀತ ಅವ್ರ ಬಗ್ಗೆ ಹೊರಗಡೆ ಬೇರೆನೇ ಒಂದು ನಡೀತಿದೆ. ಸೊ ಪ್ರತಾಪನ ಯೂಸ್ ಮಾಡಿಕೊಂಡು ಅದು ಮಾಡಿದ್ರು ಇದು ಮಾಡಿದ್ರು ಉಸರುವಳ್ಳಿ ಹಾಗೆ ಎಲ್ಲ ಮಾತಾಡ್ತಿದ್ದಾರೆ. ಬಟ್ ಅವರು ಯಾವ ರೀತಿಯಲ್ಲಿ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಯಾಕಂತಂದರೆ ಪ್ರತು ಪ್ರತು ಅಂತ ಚೆನ್ನಾಗೇ ಇದ್ದರು ಆ್ಯಕ್ಚುಲಿ ನನ್ನ ಪ್ರಕಾರ. ಉಸುರುವಳ್ಳಿ ಆ ಥರ ಏನಿಲ್ಲ. ಯಾಕಂದರೆ ಸ್ಟಾರ್ಟಿಂಗಿಂದ ತೊಗೊಂಡ್ರು ಕೂಡ ಸುಮಾರು ಟೈಮಲ್ಲಿ ಪ್ರತಾಪ್ಗೆ ಒಂದು ಸಪೋರ್ಟ್ ಇಟ್ಕೊಂಡೇ ಬಂದಿದ್ದಾರೆ ಪ್ರತಿ ಟೈಮಲ್ಲೂ ಕೂಡ. ಸೊ ಲಾಸ್ಟ್ ಟೈಮ್ ಆ ಒಂದು ಕಣ್ಣಿಂದ ಏನಾಗಿತ್ತು, ಸೊ ಅದೇ ರೀತಿಯಲ್ಲಿ ಒಂದು ಎಮೋಷ್ನಲ್ ಮೂಮೆಂಟ್ ಕಾಣಿಸ್ತಾ ಇದೆ ಅಲ್ಲಿ ನೋಡ್ತಾ ಇದ್ರೆ. ಸೊ ಮನೆಯವರೆಲ್ಲ ಕೂಡ ತುಂಬ ಒಂದು ಕೇರಿಂಗ್ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಆಮೇಲೆ ವರ್ತೂರ್ ಸಂತೋಷ್ ಅವರು ಮತ್ತು ತುಕಾಲಿ ಯಾವಾಗಲೂ ಪ್ರತಾಪ್ ಅಂತ ವಿಚಾರ ಬಂದಾಗ ನಾಮಿನೇಷನ್ ಅಲ್ಲಿ ಇಲ್ಲಿ ಒಂದು ಅದನ್ನ ಮಾಡೋದು ಇದ್ದೇ ಇರುತ್ತೆ. ಬಟ್ ಈ ಥರದ ಒಂದು ಏನಾದರೂ ತೊಂದರೆ ಆದಾಗ ಪರ್ಸ್ನಲಿ, ಸೊ ಹೆಲ್ತ್ ಇಶ್ಯೂ ಆದಾಗ, ಕಣ್ಣಿಂದ ವಿಚಾರ ಆದಾಗ ಕೂಡ ತುಂಬ ಚೆನ್ನಾಗಿ ಒಂದು ಕೇರ್ ಮಾಡಿದ್ರು ವರ್ತೂರ್ ಸಂತೋಷ್ ಅವರು. ಮುಖ್ಯವಾಗಿ ಮಾತಾಡಬೇಕು ಅಂತಂದರೆ ಅಲ್ಲಿ ಇವ್ರು ತುಕಾಲಿ ಅವರು ಅದೇ ಕೇಳ್ತಾ ಇದ್ರು, ನೀನು ಆರಾಮಾಗಿದ್ರೆ ಸಾಕು, don't worry ಅಂತೆಲ್ಲ ಮಾತಾಡ್ತಿದ್ರು. ಸೊ ನಾ ಒಂದು ಹೇಳೋದೇನು ಅಂತಂದರೆ, ಗೇಮ್ ಅಂತ ಬಂದಾಗ, ಕಾಂಪಿಟೇಷನ್ ಅಂತ ಬಂದಾಗ ಒಬ್ಬರ ಮೇಲೆ ಒಬ್ಬರು ಆಪಾದನೆಗಳು ಮಾಡುವಂಥದ್ದು, ಈ ಟೀಕೆಗಳು ಮಾಡುವಂಥದ್ದು ಇದ್ದೇ ಇರುತ್ತೆ. ಬಟ್ ಪರ್ಸ್ನಲ್ ವಿಷಯ ಬಂದಾಗ ಯಾರಿಗೂ ಏನೂ ಇಲ್ಲಿ ತಗೊಳ್ಳೋದಿಲ್ಲ, ಯಾರಿಗೂ ಏನು ಕೊಡೋದಿಲ್ಲ. ಸೊ ಅದು ನಾವಾಗಿರ್ಬೋದು, ನೀವಾಗಿರ್ಬೋದು, ಅಥವಾ ಮನೆ ಒಳಗಡೆ ಇದ್ದಂಥ ಕಂಟೆಸ್ಟೆಂಟ್ಗಳಾಗಿರ್ಬೋದು. ಇವಾಗ ನಮೃತದಿಂದ ಸಂಗೀತ ಏನಾಗಂಗಿಲ್ಲ, ವಿನಯಿಂದ ಇನ್ನೊಬ್ರಿಗೆ ಏನಾಗಂಗಿಲ್ಲ, ಯಾರೂ ಅಲ್ಲೇನು ಶತ್ರುಗಳಲ್ಲ. ಬಟ್ ಈ ಥರದ ಒಂದು ಮೂಮೆಂಟ್ಗಳು ಬಂದಾಗ ಸೊ ಅಲ್ಲಿ ಮನುಷ್ಯತ್ವ ಅನ್ನೋದು ಎದ್ದು ಕಾಣಿಸುತ್ತೆ. ಸೊ ಗೇಮಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ, ಯಾಕಂತಂದರೆ ಈ ಗೇಮ್ ಅಂತ ಬಂದಾಗ ಯಾರಾದ್ರೂ ಒಬ್ರು ಸೋಲ್ಲೇಬೇಕು, ಯಾರಾದ್ರೂ ಒಬ್ರು ನಾವು ಸೋಲ್ಸ್ಬಿಟ್ಟು ಮುಂದೆ ಹೋಗಲೇಬೇಕು. ಸೊ ಅದು ಕೊನೆಗೆ ಫೈನಲ್ ಆಗಿ ಅದೊಂದು ಗೇಮ್ ಅಷ್ಟೇ. ಬಟ್ ಮಾನವೀಯತೆ ದೃಷ್ಟಿ ಅಂತ ಬಂದಾಗ ಈ ಥರದ ಒಂದು ತೊಂದರೆಗಳಾದಾಗ ಒಂದು ಮಾನವೀಯತೆ ಎದ್ದು ಕಾಣಿಸುತ್ತೆ, ಅದು ಕಾಣಿಸ್ತಾ ಇದೆ ಕೂಡ. ಸೊ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು. ನಿನ್ನೆ ವಿನಯ್ ಅವರು ಕೂಡ ಒಂದು ಎಪಿಸೋಡಲ್ಲಿ ಅದೇ ಹೇಳಿದ್ರು. ಸೊ ಅವ್ನು ರೀಸೆಂಟ್ ಟೈಮಲ್ಲಿ ತುಂಬ ಚ ಅಂದರೆ ಊಟನೇ ಮಾಡ್ತಾ ಇರಲಿಲ್ಲ. ಸೊ ಟಾಸ್ಕ್ ಎಲ್ಲ ಸೋತಾಗ ಸ್ವಲ್ಪ ಬೇಜಾರು ಮಾಡ್ಕೊಂಡು ಅವನಿಗೆ ಚಾನ್ಸ್ ಸಿಗದೇ ಇದ್ದಾಗ ಬೇಜಾರು ಮಾಡ್ಕೊಂಡಿರ್ತಿದ್ದ. ಸೊ ಅದಕ್ಕೋಸ್ಕರ ಅವನಿಗೆ ತುಂಬಾ ಜಾಸ್ತಿನೇ ಫುಡ್ ಪಾಯ್ಸನ್ ಆಗಿದೆ ಅಂತ ಅನ್ಸುತ್ತೆ ಅಂತೆಲ್ಲ ಮಾತಾಡ್ತಿದ್ರು. ಸೊ ಮೊದಲೇ ಹೇಳ್ದಂಗೆ ಯಾರಿಗೂ ದ್ವೇಷ ಇಲ್ಲ. ಒಂದು ವಿಚಾರ ಒಳ್ಳೇದು ಅಂತ ಏನಂತಂದರೆ, ಡ್ರೋನ್ ಪ್ರತಾಪ್ ಅವ್ರು ಬಂದಿರೋದು ಮೊದಲೇ ಹೇಳ್ದಂಗೆ ಸ್ವಲ್ಪ ಸುಸ್ತಾಗಿದ್ದಾರೆ. ಸೊ ರಿಕವರ್ ಆಗೋಕ್ಕೆ ಇನ್ನೊಂದು ಎರಡು ದಿನ ತೊಗೊಳುತ್ತೆ ಮೇ ಬಿ ನನಗನ್ಸುತ್ತೆ. ಸೊ ಬಟ್ ಅವರು ಪಾಸಿಟಿವ್ ಆಗಿ ಬಂದು ಒಂದು ಪೂಜೆ ಮಾಡ್ತಿರೋದು ತುಂಬ ಖುಷಿ ಆಯಿತು. ಸೊ ಮತ್ತೆ ಅದೇ ಹೇಳ್ಬೇಕು ಇವಾಗ, ಆ ಒಂದೇನು ಬಂತು ಮನೆಯಿಂದ ದೂರ ಇರಬೇಕು ಅಂತ ಜ್ಯೋತಿಷ್ಯ ಹೇಳಿದ್ರು. ಸೊ ಅದನ್ನೆಲ್ಲ ಬಿಟ್ಟು ನಾನು ಹೇಳಿದ್ದು ಇವಾಗ ಮನೆಯವ್ರನ್ನ ತಂದೆ ತಾಯಿನ ನಂಬಿ, ಜೊತೆಗೆ ದೇವರು ಅಂತ ನಿಮ್ಗೆ ಯಾರು ಇರ್ತಾರೆ, ಸೊ ಆ ದೇವ್ರನ್ನ ನಂಬಿ ಸುಮ್ಮನೆ ಯಾರ್ಯಾರು ನೆಗೆಟಿವ್ ಹೇಳೋದನ್ನ ಯಾವ ದಯವಿಟ್ಟು ತಲೆ ಹಾಕೊಳ್ಳೋಕ್ಕೆ ಹೋಗ್ಬಾರ್ದು ಅದು ನನ್ನ ಪ್ರಕಾರ. ಇವಾಗ ಮನೆಗೆ ಬಂದು ಒಂದು ದೇವ್ರನ್ನ ಪೂಜೆ ಮಾಡ್ತಿರೋದು ಒಂದು ಪಾಸಿಟಿವ್ ಸೈನು. ಸೊ ನೆಕ್ಸ್ಟ್ ವೀಕಿಂದ ಮೇ ಬಿ ಒಂದು ಟಾಸ್ಕ್ಗಳಲ್ಲಿ ಒಂದೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಅನ್ಕೊತೀನಿ. ಮುಖ್ಯವಾಗಿ ಅವರ ಅಭಿಮಾನಿಗಳಿಗೆ ತುಂಬ ಖುಷಿಯಾಗಿರುತ್ತೆ. ಆ ಮನೆಯಲ್ಲಿ ಡ್ರೋನ್ ಪ್ರತಾಪ್ ಇದ್ದರೆ ಸಾಕು, ಅವ್ರು ಆ ಟಾಸ್ಕ್ ಆಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾವು ಗೆಲ್ಸೋ ಅಂತ ಹಠ ಅವ್ರು ಇಟ್ಕೊಂಡಿದ್ದಾರೆ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲು ಹೇಳ್ದಂಗೆ ಸೊ ಟಾಸ್ಕ್ ಅಂತ ಬಂದಾಗ ಒಬ್ಬರ ಮೇಲೆ ಒಬ್ಬರು ಟೀಕೆ ಮಾಡಬೇಕಾಗುತ್ತೆ. ಆಮೇಲೆ ಒಬ್ಬರು ಸೋ ಒಬ್ಬರು ಸೋತಲ್ಲೇ ಇನ್ನೊಬ್ಬ ಗೆಲ್ಲಕ್ಕಾಗೋದು, ಇಲ್ಲ ಅಂತಂದರೆ ಗೆಲ್ಲಕ್ಕಾಗಲ್ಲ. ಟಾಸ್ಕ್ ಅಂತ ಬಂದಾಗ ಒಂದು ಒಂದು ಹೇಳಿಕೆಗಳು ಟೀಕೆಗಳು ಬಂದೇ ಬರುತ್ತೆ. ಸೊ ಅದನ್ನು ನಾವು ಪಾಸಿಟಿವ್ ಆಗಿ ತೊಗೊಂಡು ಸೊ ಅದನ್ನು ಸಹಿಸ್ಕೊಂಡೇ ಮುನ್ನುಗ್ಗಬೇಕಾಗುತ್ತೆ. ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ನನ್ನ ಪ್ರಕಾರ ಸೊ ಕಿಚ್ಚನ ಪಂಚಾಯತ್ನಲ್ಲಿ ಯಾವ ರೀತಿಯಲ್ಲಿ ಏನೇನು ಹೇಳಿಕೆಗಳು ಮತ್ತು ಯಾವ ರೀತಿಯಲ್ಲಿ ಪಂಚಾಯತಿ ಆಗುತ್ತೆ ಅನ್ನೋದು ಕೂಡ ಒಂದು ಕ್ಯೂರಿಯಾಸಿಟಿ ಇದೆ. ಆಮೇಲೆ ಪ್ರತಾಪ್ ಅವ್ರಿಗೆ ಏನೇನಾಯಿತು ಅನ್ನೋದು ಕೂಡ ಅವ್ರ ಬಾಯಿಂದ ಕೇಳಬೇಕು ಅನ್ನೋದು ಅವರ ಅಭಿಮಾನಿಗಳ ಒಂದು ಆಸೆ ಆಗಿರುತ್ತೆ. ಯಾಕಂದ್ರೆ ಹೊರಗಡೆ ಆತ್ಮಹತ್ಯೆ ಅದು ಇದು ಏನೇನೋ ವಿಚಾರಗಳೆಲ್ಲ ಬಂದು ಹೋದ್ವು, ಬಟ್ ಏನೇನಾಯಿತು ಅಲ್ಲಿ ಸೊ ಅದು ಪ್ರತಾಪ್ ಅವರು ಮಾತ್ರ ಅವ್ರಿಗೆ ಗೊತ್ತಿರುತ್ತೆ. ಸೊ ಅವರಿಂದ ಅವ್ರ ಬಾಯಿಂದ ಕೇಳಿದ್ರೇ ಒಂದು ಅದಕ್ಕೊಂದು ಉತ್ತರ ಸಿಗುತ್ತೆ ಅಂತ ಅನ್ಸುತ್ತೆ. ನನಗೆ ಇನ್ನೊಂದು ಅನಿಸ್ತಿರೋದೇನು ಅಂತಂದರೆ, ಪ್ರತಾಪ್ ಅವರ ಇಶ್ಯೂವಾಗಿ ಹೊರಗಡೆ ಏನೇನು ಮೀಡಿಯಾದಲ್ಲೆಲ್ಲ ಬಂತು, ಸೊ ಮೇ ಬಿ ಅದನ್ನು ಇವತ್ತು ವಿ ಟಿ ವಿ ಟಿನಲ್ಲಿ ಏನಾದರೂ ತೋರಿಸ್ತಾರಾ ಅಂತ ನೋಡ್ಬೇಕು ಏನಾಗುತ್ತೆ ಅಂತ. ಸೊ ನಿಮಗೇನು ಅನಿಸ್ತು ಪ್ರತಾಪ್ ಅವರ ಅಭಿಮಾನಿಗಳಾಗಿ ನಿಮಗೇನು ಅನಿಸುತ್ತೆ? ಸೊ ನಿಮಗೇನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.